ಯಾಕೋ ಬೇಜಾರಾಗ್ತದೆ. ಇವತ್ತು ಅಲ್ಲಿ ರಕ್ತ ಶಿಬಿರ ನಡೀತಿತ್ತು ಅಂದ್ಬಿಟ್ಟು ಬ್ಲಡ್ ಕೊಡಕ್ ಹೋಗಿದೆ. ಶುಗರ್ ಜಾಸ್ತಿ ಐತೆ, ಬಿ ಪಿ ಐತೆ ಅಂತ ಹೇಳಿದ್ರೆ ಶಾಂತಿ ಜೊತೆ ಹೇಳ ಬೇಡ್ವಾ? ಇದೇ ಕಲ್ಲ ಪಾಪ, ನಾನು ಬಂದಾಗಿಂದ ನೋಡ್ತಾನೆ ಅದೆಲ್ಲೋ ಸ್ಟೇಷನ್ಗೆ ಹೋಗಿ ಬರ್ತೀನಿ, ಇದಕ್ಕ ಹೊಸಪೇಟೆಕ ಅನ್ಕೊಂಡು ಸ್ಟೇಷನ್ಗೆ ಹೋಗಿದ್ದೆ. ಬಂದಾಗಿಂದ ಯಾಕೆ ಈ ತರ ಮಗ ಸಪ್ಪಕ್ಕ ಗಂಟಾಕೊಂಡ್ ಕುಂತಿ, ಏನಾಯ್ತು ನಿನ್ಗ? ಪಾಪ ನಮ್ಮ ಮನೆಯವ್ರಿಗೆ ಅನುಮಾನ ಬರ್ಬಾರ್ದು, ಅನುಮಾನ ಬರ್ತಾ ಇರೋ ತರ ನೋಡ್ಕೊಂತೀನಿ. ನಾನು ಹೆಂಡ್ರಿಗೆ ಮಾತ್ರ ಹೇಳ್ತೀನಿ, ಆಕೆಗೆ ಇಷ್ಟ ಇದ್ರೆ ಇರ್ತಾಳ, ಇಲ್ಲ ಅಂದ್ರೆ ನನ್ನ ಜೀವನ ಇದ್ದಿದ್ದೆ ಇಷ್ಟು ಅಂದ್ಬಿಟ್ಟು ಸುಮ್ನೆ ಆಗ್ಬಿಡ್ತೀನಿ. ಯಾಕಲ್ಲ ಪಾಪ ಏನಾಯ್ತಲ್ಲ, ಎದಕ್ಕ ಸಪ್ಕಿದಿ, ಏನಾಯ್ತು ನಿನ್ಗ? ಇಲ್ಲ ಪಾಪ, ನಮ್ಮಪ್ಪ ನಮ್ಮಮ್ಮಂಗ ಅನುಮಾನ ಬರ್ಬಾರ್ದು. ನನ್ನ ಹೆಂಡತಿ ಹತ್ರ ಹೇಳ್ಕೊಂತೀನಿ ನೋಡೋಣ. ನನ್ನ ಜೊತೆ ಕಣೆ ಬರದಲ್ಲಿ ಬರ್ದಿರ್ತಾರೆ ಅಂದ್ರೆ ಇರ್ತಾಳೆ, ಇಲ್ಲ ಅಂದ್ರೆ ಅವ್ಳ ಕಷ್ಟ ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ಆ ಹುಡುಗಿ ಜೀವನ ನನ್ಗೆ ಹಾಳು ಮಾಡಕ್ ಇಷ್ಟ ಇಲ್ಲ. ಶುಗರ್ ಬಿ ಪಿ ಅಂದ್ರೆ ಅದು ಒಂದ್ ಕಾಯಿಲೆನೆ, ನನ್ನಿಂದಾಗಿ ಅವ್ಳು ಸಾಯ್ಬಾರ್ದಷ್ಟೇ. ಆ ಏನಿಲ್ಲ ಕಣಪ್ಪ, ಯಾಕೋ ತಲೆ ನೋಯ್ತಿತ್ತಷ್ಟೇ, ಅದಕ್ಕೆ ಸುಮ್ನೆ ಕುಂತಿದೆ. ಈ ಎಲ್ಲಿ ಶಾಂತಿ ಕಾಣ್ತಾನೆ ಇಲ್ಲ, ಈ ಎಲ್ಲೋದ್ರು ಹೊರಕೆಲ್ಲೋರು ಹೋಗೋಳ ಅಮ್ಮ ಕರ್ಕೊಂಡು. ಹ್ಞೂ ಕಣಪ್ಪ, ಹ್ಮ್ ಒಂಚೂರು ಬಿಸ್ಲಾಕ್ ಸುತ್ತಾಡಿ ಅಂದಿದ್ರು, ಬೆಳಿಗ್ಗೆ ಒಂಚೂರು ಕರ್ಕೊ ಹೋಗಿದ್ಲು. ಆಮ್ಯಾಗ ಇವಾಗ ಒಂದ್ ಅರ್ಧ ತಾಸು ಕರ್ಕೊ ಹೋಯ್ತೀನಿ ಮಾಮ ಅಂದ್ಲು. ಒಂದ್ ಮೂರ್ ಗಂಟೆ ಆಯ್ತಲ್ಲ, ಇಲ್ಲೇ ಹೊಲ ಪಲ ಎಲ್ಲ ತೋರ್ಸ್ಕೊಂಡು ತಿರ್ಗಾಡ್ಸ್ಕೊಂಡ್ ಕರ್ಕೊ ಬರ್ತೀನಿ ಅತ್ತೆನ ಅಂತಂದ್ಲು. ಹ್ಞೂ ಸರಿ ತಿರ್ಗಾಡ್ಕೊಂಡು ಹೋಗ್ ಬರೋಗವ ಅಂತಂದೆ. ಯಾಕಪ್ಪ ಏನಾಯ್ತು? ಆ ಫೋನ್ ಹಚ್ಚ್ ಕರೀಲಿ. ಈ ಏನಿಲ್ಲಪ್ಪ, ಯಾಕೋ ತಲೆ ನೋಯ್ತಿತ್ತು ಅಷ್ಟೇ, ಅದಕ್ಕೆ ಕೇಳ್ಕೊಂಡೆ. ಆ, ಏನಿಲ್ಲ ಬಿಡು, ಅವಳು ಬಂದ್ಮೇಲೆ ಒಂಚೂರು ಚೆಂಡು ಪಂಪ್ ತಿರ್ಕೊಳ್ತಾಳೆ. ಆ, ಹೋಗಪ್ಪ, ನಿನ್ಗೇನೋ ಕೆಲ್ಸ ಇತ್ತೆ, ನಾವು ಹೋಗಿ ಮಾಡ್ಕೋಗು. ಅಯ್ಯೋ ಮರ್ತಾಗ್ಬಿಟ್ಟಿದೆ ನೋಡ ಇವತ್ತು. ಆ ಇವ್ರ ಮನೆಯವ್ರಿಗೆ ಹೋಗಿದ್ರು ಕಣ ಒಂಚೂರು, ಯಾರಪ್ಪ ಅವನಿಗೆ, ಅವನ ಹೆಸರು ಬಾಯಿಗೆ ಬರೋದೇ ಇಲ್ಲ ನೋಡು, ಜವರ ಜವರ ಒಂಚೂರು ಬಂದೋಗು ಸೌಕರಪ್ಪ ಅಂತ ಹೋಗ್ ಬರ್ತಿದ್ದಕ್ಕ. ಹಾ ನೀನೇನ್ ಬರ್ತಾರ ಕಣ್ತಕ್ಕ, ಆಗ್ಲೇ ಹೋದವ್ರು ಎರಡು ಗಂಟೆಗೆ ಹೋದವ್ರು, ಎರಡುವರೆ ಮೂರ್ ಗಂಟೆ, ಎರಡುವರೆ ಮೂರ್ ಗಂಟೆಗೆ ಹೋದ್ರು, ಮೂರು ಮೂರುವರೆ ಆಯ್ತು ಬಂದಿರ್ತಾರೆ ನಾವು. ಹ್ಮ್ ಸರಿ ಕಣಪ್ಪ, ಆಯ್ತು.
ಮೊದಲು ಸಣ್ಣಕ್ಕಿದ್ದಿ, ಈಗ ಡುಮಕಾದಿ. ಮೊದಲು ಕುಳ್ಳಕ್ಕಿದ್ದಿ, ಈಗ ದೊಡಕಾದಿ. ತಿನ್ನಿಸ್ಬೇಡ ತಿನ್ನಿಸ್ಬೇಡ ನನಗ, ನಾ ತಿನ್ನೋದಿಲ್ಲ ಕೇಕ ಜಾಸ್ತಿ.
ಯಾಕಲ್ಲ ಪಾಪ ಎಲ್ಲ ಹಾಸ್ಪಿಟಲ್ ಹೋಗ್ ಬರ್ತೀನಿ ಅಂದೆ, ಹೋಗ್ ಬಂದೆ. ಅದೇನೋ ರಕ್ತ ಕೊಡ್ಬೇಕು ಬಿಡ್ಬೇಕು, ಅದೇನೋ ರಕ್ತ ಶಿಬಿರ ಐತಾರ ಯಾಕೋ ಅಂತಿದೆ, ಹೋಗ್ ಬಂದಲ್ಲ ಪಾಪ.
ಹಾ ಹ್ಮ್, ಹೋಗ್ ಬಂದೆ ಕಣವ. ಆ ಹೋಗಿ ಬಂದೆ, ಯಾಕೋ ತಲೆ ನೋಯ್ತೈತೆ, ಅದಕ್ಕ ಸುಮ್ಮನೆ ಕುಂತೀನಿ ಕಣವ.
ಹೌದೇ, ಇರು ಹಂಗಾರೆ ನಾನೇ ಆ ಅಲ್ಲ ಹಾಕ್ಬಿಟ್ಟು ಟೀ ಕಾಯ್ಸ್ಕೊಂಬರ್ತೀನಿ. ಹಾ ನಿಂಗೆ ಶುಂಠಿ ಟೀ ಕುಡಿದ್ರ ಒಂಚೂರು ತಲೆನೋವೆಲ್ಲ ಕಮ್ಮಿ ಆಗ್ತಾವ, ಇರು. ಆ ಶಾಂತಿಯಮ್ಮ ನೀನ್ ಇಲ್ಲೇ ಕುತ್ಕೊಂಡು ಒಂಚೂರು ಅವ್ನ್ಗ ಜಂಡು ಬಾಮ್ ಸವರಮ್ಮ, ಬರ್ತೀನಿ ಅಷ್ಟ್ರೊಳಗ.
ಅದೇವ್ರ ನಾನೇ ಅಲ್ಲ ಟೀ ಕಾಯಿಸ್ಕೊಂಬರ್ತೀನಿ, ನೀವೇ ಜಂಡು ಬಾಮ್ ಹಚ್ತೀರಿ, ಬರ್ತೀನಿ. ಹ್ಮ್ ಇಲ್ಲ ಕುತ್ಕೊಂಡ್ ಹಚ್ಚಿ, ಅವ್ರೇನು ಇದ್ ಮಾಡ್ಕೊಳಲ್ಲ ಅಂತೂ ತಾಯ್ದಿರ್ ಕೈಲಿ ಹಚ್ಚಿಸ್ಕೊಳಕ ಪುಣ್ಯ ಮಾಡಿರ್ಬೇಕು, ಅದು ನನ್ ಗಂಡಗ್ ಸಿಗ್ತೈತೆ. ಏನಿಲ್ಲ ಹಚ್ಚಿ ಅತ್ತೆ, ನಾನು ಹೋಗ್ತೀನಿ.
ನಿಂಗ ಅರ್ಥ ಆಗಕ್ಕಿಲ್ಲ ಮಗ. ಹ್ಮ್ ತಾಯಿ ಏಟ್ರಾಗಿರ್ಬೇಕು ಅಷ್ಟಾಗ ಇರ್ಬೇಕು. ಹ್ಮ್ ಮಗನ್ಗ ಮದ್ವೆ ಮಾಡ್ಕೊಟ್ಮ್ಯಾಗ ತಾಯಿ ದೂರ ಆಗ್ಬೇಕು ಒಂದೊಂಚೂರಿಗೆ. ದೂರ ಅಂದ್ರ ನಾನೇನು ಬಗ ಬಗ್ಲಾಗೆ ಕುತ್ಕೊಳ್ಳೋದು ಮಾಡೋದು ಅದು ಹೇಳ್ತಿರೋದು. ಹ್ಮ್ ಮಗ ಪಕ್ಕ ಮದ್ವೆ ಆಗೋವರೆಗೂ ಆ ಬಗ್ಲಾಗ ಕುತ್ಕೊಳ್ಳೋದು ಮಾಡೋದು ಮಾಡ್ಬೇಕು, ಬೇಡ ಅಂತ ಅನ್ನಕ್ಕಿಲ್ಲ. ಹ್ಮ್ ಕಟ್ಕೊಂಡ್ರೆ ಹೆಂಡ್ತಿಗೂ ಸ್ವತಂತ್ರ ಕೊಡ್ಬೇಕನ್ನವ ನಾವು. ಹಂಗ ಕುತ್ಕಂದ್ರೆ ನಿಮಗ್ ಬೇಜಾರಾಗಕ್ಕಿಲ್ಲ. ಬಾ ಕುತ್ಕೊಂಡು ಅವ್ನ್ಗ ಜಂಡು ಬಾಮ್ ತೀಡು, ನಾನ್ ಟೀ ತಕೊಂಬತ್ತೀನಿ, ನೀನ್ ಹಾಕೊಳ್ಳ ಹೆಂಗ ಆಡ್ತಿ.
ನಾನು ಯಾವ ಜನ್ಮದಲ್ಲಿ ಪುಣ್ಯ ಮಾಡಿದ್ನೋ ಏನೋ ಗೊತ್ತಿಲ್ಲ ಅತ್ತೆ, ನಿಮ್ಮತ್ತೆ ಅಂತ ಅತ್ತೆ, ಆ, ನಮ್ ಶಿವು ಅಂತ ಗಂಡ, ಮತ್ತೆ ಹ್ಮ್, ನಮ್ಮ ಮಾವನಂತ ಸೋದರ ಮಾವ ಸಿಕ್ಕಿರೋ ನನ್ಗೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ? ಅವ್ರ ಮಾವ ಅಂತ ಹೇಳ್ಕೊಳ್ಳೋದ್ಕಿಂತ ನನ್ ತಂದೆ ಅಂತ ಹೇಳ್ಕೊಬೋದು. ನನ್ ಕಷ್ಟ ಸುಖ ಎಲ್ಲ ಅರ್ಥ ಮಾಡ್ಕೊಂತಾರೆ, ನೀವಾದ್ರೂನು ಅರ್ಥ ಮಾಡ್ಕೊಂತೀರ. ನಂಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ ಅತ್ತೆ?
ಅಲ್ಲ ಕಣವ, ಇಲ್ಲ ಅರ್ಥ ಮಾಡ್ಕೊಳಕ್ ಏನೈತೆ ಹೇಳು? ಹಾ, ಸತ್ತೆ ಹೋಯ್ತಾಳ, ಬದುಕೆ ಇಲ್ಲ ಅನ್ನೋ ದೇಹನ ಬದುಕಿಸ್ತೋಳ್ ನೀನು. ಹ್ಮ್, ಖುಷಿ ಖುಷಿಯಾಗಿ ನೋಡ್ಕೊಂತಿರೋಳ್ ನೀನು. ನೀನ್ ಯಾವತ್ತಿದ್ರು ಖುಷಿಯಾಗಿರ್ಬೇಕವ. ಕಟ್ಕೊಂಡ್ ಗಂಡನ್ ಜೊತೆ ಹೆಂಡ್ತಿರ್ಗೆ ಇರ್ಬೇಕು ಮಾಡ್ಬೇಕು ಅಂತ ಆಸೆ ಇರ್ತಾವ. ನಾನಾದ್ರೂ ಅಷ್ಟೇ, ನಾನು ಮದ್ವೆ ಆಗ್ ಬಂದೋಳಿ. ಹ್ಮ್, ನಮ್ಮತ್ತೆ ಬಗ್ಲ ಕುತ್ಕೊಂಡ್ರೆ ನಾನು ಉರ್ಕಂತಿದ್ದಿ. ನೀನೇನ್ ಉರ್ಕೊಳಕಿಲ್ಲ, ನೀನ್ ಉರ್ಕಂತಿ ಅಂತ ಹೇಳ್ತಿಲ್ಲ ಇಲ್ಲಿ. ಆದ್ರ ಗಂಡನ್ ಪಕ್ಕದಾಗ ಎಡ್ತಿರ್ಬೇಕು ಅನ್ನೋದು ಆಸೆ ಇರ್ತಾವ. ನೀನ್ ಕುತ್ಕೊಂಡ್ರೆ ಜಂಡು ಬಂಬ್ತಿಡ್ ಅಷ್ಟೊಳಗ್ ಬರ್ತೀನಿ.
ಸರಿ ಕಣತೆ, ಆಯ್ತು. ಸರಿ ರೀ, ಜಂಡು ಬಾಮ್ ತಗೊಂಡ್ಬರ್ತೀನಿ, ತೀರ್ಕೊಡ್ತೀನಿ. ಆ, ಯಾಕ್ರಿ ಬಾಳ ನೋಯ್ತಿದ್ದೆ ತಲೆ?
ಶಾಂತಿ, ಅವ್ವ ಹೋಗಿದ್ದು ಒಳ್ಳೇದಾಯ್ತು. ನಿನ್ನ ಹತ್ರ ಒಂದ್ ಮಾತು ಕೇಳ್ಬೇಕು, ಬಾಯಲ್ಲಿ ಕುಚ್ಚು ಅಕ್ಕ.
ಯಾಕ್ರಿ, ಏನ್ ಹೇಳ್ರಿ? ನನ್ಗಂತೂ ಮ್ಯಾಕ್ ಕುತ್ಕೊಳಕ್ ಆಸೆ ಇಲ್ಲ, ನೀ ಕೂತುಕೋ ಅಂದದ್ಕ ಕೂತೀನಿ. ನಾನು ಕೆಳಗ ಕುತ್ಕೊಂತಿದ್ದೆ, ಆಮೇಲೆ ಗದ್ರಿದ್ರೆ ಅತ್ತೆ ಈಗ ಒಳಕ್ ಹೋಗಾರ ಮತ್ತೆ ಹೊರಕ್ ಬರ್ತಾರ ಅಂದ್ಬಿಟ್ಟು ಮ್ಯಾಕ್ ಕುತ್ಕೊಂಡೆ. ಈ ಏನ್ ಹೇಳ್ರಿ?
ಶಾಂತಿ, ನಂಗ ಶುಗರು ಬಿ ಪಿ ಐತಂತ. ನೀನ್ ನನ್ನ ನಮ್ಮ ಮದ್ವೆ ಆಗಿದೆಯಲ್ಲ, ನಿಂಗೇನು ಬೇಜಾರಿಲ್ಲ ತಾನೆ? ಅದು ಒಂದ್ ಕಾಯಿಲೆ ಅಂತಾರೆ. ನನ್ಗ ಅದಾ ಬ್ಯಾಸತ್ತೈತಿ ಕಣೆ. ನಂಗೆ ಈ ವಯಸ್ಕ ಶುಗರ್ ಇಪ್ಪತ್ತೆರಡು ಇಪ್ಪ ಇಪ್ಪತ್ತೈದು ಇಪ್ಪತ್ತಾರು ವರ್ಷಕ್ಕ ಶುಗರ್ ಅಂದ್ರೆ ಬೇಜಾರ್ ಐತೈತಿ ಕಣೆ.
ಏನ್ರಿ ಹೇಳ್ತಿದ್ದೀರಾ? ನಿಮ್ಗೆ ಶುಗರ್ ಬಿ ಪಿ ಬಂದಿದ್ಯಾ? ಅಯ್ಯೋ, ಏನ್ರಿ ಹೇಳ್ತಿದ್ದೀರಾ? ಈ ವಿಚಾರನ ಯಾರ ಹತ್ರನೂ ಹೇಳ್ಕೊಳಕ್ಕೂ ಆಗಲ್ಲ. ಹೇಳ್ಕೊಂಡ್ರೆ ನೋಡಿ ಈ ವಯಸ್ಸಿಗೆ ಎಲ್ಲ ಬಂದಿದೆ ಅಂತಾರೆ. ಹ್ಮ್, ಅತ್ತೆ ಮಾವನ ಹತ್ರ ಈ ವಿಚಾರ ಹೇಳಕ್ಕೆ ಹೋಗ್ಬೇಡಿ ಪ್ಲೀಸ್, ನಿಮ್ ದಮ್ಮಯ್ಯ ಅಂತೀನಿ. ಅದೇನ್ ದೊಡ್ಡ ಕಾಯಿಲೆ ಅಲ್ಲ ರೀ.
ನೀನೇನೋ ಕಾಯಿಲೆ ಅಲ್ಲ ಅನ್ಬೋದು ಹ್ಮ್ ಶಾಂತಿ, ಆದ್ರೆ ಅದು ಕಾಯಿಲೆನೆ ತಾನೆ. ಹ್ಮ್ ನನ್ಗಂತೂ ಅದನ್ನ ಕೇಳ್ದಾಗಿಂದ ನನ್ಗೆ ಮನ್ಸು ತಳಮಳನೆ ಆಗ್ತಿಲ್ಲ ಕಣೆ. ನಂಗಂತೂ ಬ್ಯಾಸತ್ತಂಗ್ ಆಗ್ತೈತಿ. ನಾನೇನೋ ಮದ್ವೆ ಮಾಡ್ಕೊಂಡ್ಮೇಲೆ ಗೊತ್ತಾಗೈತಿ ನನ್ಗೆ, ಅದೇ ಬೇಜಾರಾಗ್ತೈತಿ. ಅದಕ್ಕೂ ಮುಂಚೆ ಗೊತ್ತಾಗಿದ್ರೆ ನಾನು ನಿನ್ನ ಮದ್ವೆನೇ ಆಗ್ತಿದ್ದಿಲ್ಲ ಗೊತ್ತಾ?
ರೀ, ನಾನ್ ನಿಮ್ಗೊಂದ್ ಮಾತ್ ಕೊಡ್ತೀನಿ ನೋಡ್ರಿ. ಹಾ, ಇರುವಷ್ಟ್ ದಿನ ಇವತ್ತು ನಾನ್ ಚೆನ್ನಾಗಿದ್ದೀನಿ, ನಾಳೆ ಬದುಕ್ತೀನೋ ಇಲ್ಲೋ, ಯಾವ್ದಾರ ಗಾಡಿ ಆಕ್ಸಿಡೆಂಟ್ ಅಲ್ಲಿ ಸುತ್ತೋಗ್ಬೋದು, ಇಲ್ಲ ಮತ್ತೊಂದ್ರಲ್ಲೇ ಸಾಯ್ಬೋದು. ಈಗ ಗೊತ್ತಾಗಿದೆ ತಾನೆ, ಅದನ್ನ ಕ್ಯೂರ್ ಮಾಡ್ಕೊಂಡು ಇಬ್ರುನು ಖುಷಿಯಾಗಿ ನಕ್ಕೊಂತ ಇರೋದ್ ನೋಡ್ಕೊಬೇಕು. ಇವಾಗ ನಿಮ್ಗೆ ಇದೆ ಇದೆ ಅಂತ ಗೊತ್ತಾದ್ರೆ ಮನೇಲೆಲ್ಲ ಬೇಜಾರಾಗ್ತಾರ? ಹ್ಮ್ ಆಮೇಲೆ ನಿಮ್ ರಿಲೇಟಿವ್ಗೆಲ್ಲ ಗೊತ್ತಾಗ್ತಾ? ಅವಾಗ ಏನಂತಾರೆ ಹೇಳಿ? ಅಯ್ಯೋ ಇವ್ರಿಗೆ ಹಿಂಗೆ ಶುಗರ್ ಇದೆ, ಇಷ್ಟು ಚಿಕ್ಕ ವಯಸ್ಸಿಗೆ ಶುಗರ್ ಇದೆ ಅಂತ ಗೊತ್ತಾದಾಗ ಅವರೆಲ್ಲ ಹೆಂಗ್ ಬೇಜಾರಾಗ್ತಾರೆ ಹೇಳಿ? ಯಾವುದಕ್ಕೂ ಏನು ಚಿಂತೆ ಮಾಡ್ಬೇಡಿ, ನಾನಂತೂ ಏನ್ ಬಿಟ್ಕೊಡಲ್ಲ, ನಾನೆಲ್ಲೂ ಬಿಟ್ಟು ಹೋಗಲ್ಲ, ಸರಿನಾ? ಹ್ಮ್ ನೀವ್ ಅದ್ರ ಬಗ್ಗೆ ಚಿಂತೆ ಮಾಡಕ್ಕೆ ಹೋಗ್ಬೇಡಿ. ಇವತ್ ನಾವು ಬದುಕಿರೋರ್ ನಾಳೆ ಬದುಕ್ತೀವ ಅಂತಾನೆ ಗೊತ್ತಿಲ್ಲ. ಅದೇನ್ರಿ, ಹಾ, ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು ಅದು ಇದು ಕುಡ್ಕೊಂತ ಇದ್ರೆ ಆರಾಮಾಗಿ ಡೌನ್ ಆಗ್ಬಿಡುತ್ತೆ. ಏನು ಯೋಚನೆ ಮಾಡ್ಬೇಡಿ, ನಾನ್ ನಿಮ್ ಜೊತೆಗಿರ್ತೀನಿ, ಸರಿನಾ?
ಅದು ಹಂಗಲ್ಲ ಶಾಂತಿ, ನೀನು ಬೇರೆ ಕಡೆ ಮದ್ವೆ ಆಗಿದ್ರೆ ಚೆನ್ನಾಗಿರ್ತಿದ್ದೇನೋ. ಈಗ ನನ್ನ ಈ ತರ ಆದ್ಮ್ಯಾಗ ನನ್ಗಿದೆ ಅಂತ ಗೊತ್ತಾದಿ ನಿನ್ಗೇನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ನನ್ಗೆ ಅದೇ ಯೋಚನೆ ಇರೋದು ಕಣೆ, ನಂದೇನಿಲ್ಲ. ನಿಂಗೇನಾರು ಆಗ್ಬಿಡುತ್ತೇನೋ ಅಂತ ಭಯ ಆಗ್ತಿದೆ.
ಅಯ್ಯೋ ರೀ, ನೀವೇನ್ರಿ ಈಗಿನ ಹುಟ್ಟಿದ ಮಕ್ಳಿಗ ಡಯಾಬಿಟಿಸ್ ಬರುತ್ರಿ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಬಾರ್ದು. ಏನಕ್ಕಂದ್ರೆ ನಾನು ಸೈಬರ್ ಅಲ್ಲಿ ಕೆಲಸ ಮಾಡಿದೀನಿ, ಲಾಯರ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡಿದೀನಿ, ಒಂದ್ರಲ್ಲೂ ಕೆಲಸ ಮಾಡೇ ಬಂದಿರೋದ್ ನಾನು, ಸರಿನಾ? ನೀವ್ ಯಾವ್ದಕ್ಕೂ ಯೋಚನೆ ಮಾಡಬೇಡಿ, ನಾನಂತೂ ನಿಮ್ಮನ್ ಬಿಟ್ಕೊಡಲ್ಲ. ಆ ಬಿಟ್ಕೊಟ್ಬಿಡ್ತಾಳೇನೋ ನನ್ನ ನೆಂಟ್ರು ಅಂತ ತಿಳ್ಕೊಳಕ್ ಹೋಗ್ಬೇಡಿ. ಏನೇ ಕಷ್ಟ ಬರ್ಲಿ, ಏನೇ ಸುಖ ಬರ್ಲಿ, ನನ್ ಬೆಲ್ ಬೆನ್ನೆಲುಬಾಗಿ ನೀವು ನಿಂತಿದ್ದೀರಾ, ನಿಮ್ ಬೆನ್ನೆಲುಬಾಗಿ ನಾನ್ ನಿಂತಿರ್ತೀನಿ ಅಷ್ಟೇ.
ಆದ್ರೂ ನಿಮ್ ಜೊತೆ ಮಾತಾಡ್ತಿದ್ರೆ ಏನೋ ಒಂಥರ ಖುಷಿ ಆಗುತ್ತೆ ಕಣ್ರಿ. ನೀವು ನನ್ನ ನೋವೆಲ್ಲ ಮರ್ಸಿ ಒಂಥರ ಕಾನಿಕ್ಕು ನೀವು ನಂಗೆ. ಹಾ, ಯಾವಾಗ್ಲೂ ನನ್ನ ನೋವು ಮರ್ಸ ಕಾನಿಕ್ಕು ನೀವು. ನೀವು ನಕ್ಕೊಂತ ಮಾತಾಡ್ತಿದ್ರೆ ನಂಗೆ ಏನೋ ಒಂಥರ ಖುಷಿ.
ಆದ್ರೆ ನಾನ್ ನಿಮ್ಮ ಹತ್ರ ಒಂದ್ ಮಾತು ಹೇಳ್ತೀನಿ ಕೇಳಿ. ಈ ವಿಚಾರ ನಿಮ್ಗೆ ಈಗ ಡಯಾಬಿಟಿಸ್ ಇದೆ ಅನ್ನೋ ವಿಚಾರ ಇಡೀ ಮನೇಲಿ ಯಾರಿಗೂ ಗೊತ್ತಾಗ್ಬಾರ್ದು, ಅತ್ತೆ ಮಾವಂಗೂ ಸುಧಾ ಗೊತ್ತಾಗ್ಬಾರ್ದು. ಏನಕ್ಕಂದ್ರೆ ಅವರುನು ತುಂಬಾ ಬೇಜಾರಾಗ್ತಾರೆ. ಯಾಕಂದ್ರೆ ಹಳೆ ಕಾಲದವ್ರು, ನನ್ ಮಗಂಗೆ ಈಗ್ಲೇ ಈ ತರ ಕಾಯಿಲೆ ಬಂದ್ಬಿಡ್ತಾ ಬಿಟ್ಬಿಡ್ತಾ ಹಂಗೆ ಹಿಂಗೆ ಅಂತ ಸ್ವಲ್ಪ ಬೇಜಾರಾಗ್ತಾರೆ. ನಾನು ಸ್ವಲ್ಪ ಆಗ್ಲಕಾಯಿ ಜ್ಯೂಸು ಅವೆಲ್ಲ ಮಾಡ್ಕೊಡ್ತೀನಿ, ಬೇಜಾರಾಗ್ಬೇಡಿ, ಓಕೆನಾ?
ಇಲ್ಲ ಮಣಿ, ನೀನ್ ಹೇಳದ್ನಾಗ ನಾನು ಯಾರ ಹತ್ರಕ್ಕೂ ಹೇಳಕ್ ಹೋಗಲ್ಲ ಪಾಪ. ನಾನು ಯಾರ ಹತ್ರನೂ ಹೇಳಲ್ಲ, ಸರಿನಾ? ಹ್ಮ್, ಇವಾಗ ನನ್ ಬೆನ್ನೆಲುಬಾಗಿ ನೀನ್ ನಿಂತಿದ್ಯಾ, ನಿನ್ ಬೆನ್ನೆಲುಬಾಗಿ ನಾನ್ ನಿಂತಿದ್ದೀನಿ. ನಮ್ಮಿಬ್ರದ್ದು ಜೀವನ ಸುಖಕರವಾಗಿದ್ರೆ ನಾವೇ ಚೆನ್ನಾಗಿರ್ತೀವಿ, ಇಲ್ಲ ಅಂದ್ರೆ ನಾವೇ ಹಾಳಾಗೋದು. ಅದಕ್ಕೆ ನಾನು ಯಾರ ಹತ್ರನೂ ಹೇಳಲ್ಲ.
ಶಾಂತಿಯಮ್ಮ, ಶಿವಪ್ಪ, ತಕೊಳ್ರಪ್ಪ ಕಾಪಿ. ಹ್ಮ್, ಕಾಪಿ ಏನಾದ ಬರುತ್ತೆ ನೋಡ್ರಿ, ತಕೊಳ್ರಿ. ಟೀ ಟೀ ತಕೊಂಬಂದಿನಿ, ತಕೊಳ್ರಿ, ಕುಡ್ಕೊಳ್ರಿ.
ಹಾ ಅತ್ತೆ, ನೀವ್ ಯಾಕ್ರಿ ನನಗ್ ತರಕ್ ಹೋದ್ರಿ? ನಾನ್ ಬರ್ತಿದ್ದಿಲ್ಲ, ನಾನು ತಕೊಂಡ್ ಬರ್ತಿದ್ದೆ, ನೀವ್ ಯಾಕ್ರಿ ತರಕ್ ಹೋದ್ರಿ? ಅಯ್ಯೋ ಅತ್ತೆ, ನೀವೇನ್ರಿ ಈ ತರ ಕೆಲಸ ಮಾಡ್ತೀರಾ? ಹಿಂಗೆಲ್ಲ ಮಾಡ್ಬೇಡ್ರಿ, ನಂಗ ಮುಜುಗರ ತಂದಂಗ ಆಗುತ್ತಾ?
ಅಯ್ಯೋ ತಕೊಳವ, ನೀನೇನು ಮಂಚದಾಗಿಂದ ಹಿಂಗ್ ಇಳ್ದ್ಬಿಟ್ಟೆ. ಅಯ್ಯೋ, ಮಂದಿನ ಬಂದ್ ಕುಂದ್ರತಾರಂತ ಮನೆ ಆಗ್ಲೇ ಸೊಸೆ ಕುಂತ್ರೇನು? ಕುತ್ಕೊಳವ, ಎದಕ್ ಹಂಗ್ ಇದ್ ಮಾಡ್ತಿ? ತಕ.
ಡಾಕ್ಟ್ರು ನೋಡಿದ್ರ ಸಕ್ಕರೆ ಹಾಕಿರೋ ಟೀ ಕಾಫಿ ಕುಡಿಬೇಡ ಅಂದಾರ. ಇವತ್ ಗೊತ್ತಾಗಿರತ್ತ. ಏನ್ ಮಾಡೋದು? ನಮ್ಮಪ್ಪ ನಮ್ಮವನ ಹತ್ರ ಕೂಡ ಹೇಳಕ್ ಆಗಕಿಲ್ಲ. ಏನ್ ಮಾಡ್ಲಿ ಈಗ? ಹೆಂಗ ಮಾಡೋದು ಇವ್ರ ಹತ್ರ ಟೀ ಇಸ್ಕೊಳ್ತಾರಂಗ?
ಅಯ್ಯೋ, ಇವ್ರು ಈಗ ತಾನೇ ಹೇಳಿದ್ರು, ಆದ್ರೆ ಸಕ್ಕರೆ ಹಾಕಿರೋದ್ ಕುಡಿಯೋಂಗಿಲ್ಲ. ಅತ್ತೆ ಜಗ್ಗಿ ಸಕ್ಕರೆ ಉಯ್ಕೊಂಡ್ ಬಂದಿರ್ತಾಳ. ಏನ್ ಮಾಡೋದು, ಹೆಂಗ್ ಹೇಳೋದು, ಒಂದು ಅರ್ಥನೇ ಆಯ್ತಿಲ್ಲಲ್ಲ. ಹ್ಮ್, ಏನಾರು ಪ್ಲಾನ್ ಮಾಡ್ತೀನಿ. ಆ, ಅತ್ತೆ, ಆ, ನಿಮ್ ಹತ್ರ ಒಂದ್ ಮಾತು ಹೇಳ್ಬೇಕಿತ್ತು. ಇನ್ಮ್ಯಾಗ ನನಗೂ ಮತ್ತ ಶಿವಮ್ಮಂಗೂ ಆ ಸಪ್ಪೆ ಟೀ ತಂದ್ ಕುಡಿ ಅತ್ತೆ. ಆ, ಯಾಕಂದ್ರೆ ಅವ್ರಿಗೆ ವಾಯು ಹಿಡ್ಕೊಳುತ್ತಂತೆ, ಅದಕ್ಕೆ ಅವ್ರ ಕಂಪ್ನಿಲಿ ಹೇಳಿದಾರಂತೆ, ಆ ಸಕ್ಕರೆ ಹಾಕಿರೋ ಟೀ ಕುಡಿಬಾರ್ದು, ರೇಷನ್ ಅಕ್ಕಿ ತಿನ್ಬೇಕು, ಆ ಅದೆಲ್ಲ ಹೇಳಿದಾರಂತೆ ಅತ್ತೆ. ರಾಗಿ ಮುದ್ದೆ ಅಂತದೇ ತಿನ್ಬೇಕು, ಸೊಪ್ಪು ಕಾಳು ಚೆನ್ನಾಗ್ ತಿನ್ಬೇಕು ಅಂತ ಹೇಳಿದಾರೆ. ಆ, ನಾವ್ ಇನ್ಮೇಲೆ ಅದನ್ನೇ ಮಾಡೋಣ ಅತ್ತೆ. ಅವ್ರಿಗೆ ಮಾಮಂಗ ಇದು ಶಿವ ಅವ್ರಿಗೆ ಆ, ಸ್ವಲ್ಪ ಕಾಲು ಕೈ ನೋವು ಬರೋದ್ರಿಂದ ಹಂಗ ಹೇಳಿದಾರೆ ಅತ್ತೆ, ಹಂಗೆ ಮಾಡೋಣ ಅಲ್ವಾ ಅತ್ತೆ?
ಹೌದೇ, ಹಂಗೆ ಹೇಳವ್ರೆ ಆಫೀಸಾಗ? ಹಾ ಸರಿ ತಕ ಹಂಗಾರೆ. ಹಾ ತಕ. ಹಾ ಸಕ್ಕರೆ ಹಾಕೇ ಇಲ್ವೇನೋ ಕಣ, ನೀನ್ ಹೇಳದ್ಮ್ಯಾಗ ಗ್ಯಾಪ್ನ ಬತ್ತೈತಿ, ನಾನ್ ಸಕ್ಕರೆ ಹಾಕೇ ಇಲ್ಲ ಕಣ್. ತಕರವ, ತಗೊಳ್ರಿ, ಕುಡೀರಿ.
ಅದಕ್ಕೆ ಹೇಳೋದು, ಕಟ್ಕೊಂಡು ಅವಳೊಬ್ಳು ಚೆನ್ನಾಗಿದ್ಲಂದ್ರೆ ಇಡೀ ಮನೆ ಸಂಸಾರನೇ ಚೆನ್ನಾಗಿರುತ್ತೆ. ಅವಳು ನೋಡಿ ನನ್ಗೆ ಶುಗರ್ ಇದೆ ಅಂತ ಹೇಳಿದ ತಕ್ಷಣ ನಮ್ಮ ಅಪ್ಪ ನಮ್ಮಮ್ಮನ ಹತ್ರ ಯಾವ ತರ ಸುಳ್ಳು ಹೇಳ್ತಾಳೆ. ಇದೇ ಹೇಳೋದು ಪ್ರೀತಿ ವಿಶ್ವಾಸ ಅಂದ್ರೆ.
ಕುಡೀರವ, ಕುಡೀರಿ. ಏ, ಎದಕ್ಕ ಮಕ್ಕ ನೋಡ್ಕೊಂಡ್ ಕೂತೀರಿ? ಕುಡೀರಿ. ಅಯ್ಯೋ, ಹಾಲಿಟ್ಟು ಬಂದಿನಿ ತಾಯ, ಇರು. ಹ್ಮ್, ಗ್ಯಾಸ್ ಮ್ಯಾಗ ಇಟ್ಟು ಬಂದಿನಿ, ಆ ಆಫ್ ಮಾಡಿ ಬರ್ತೀನಿ ಇರು.
Thank you ಶಾಂತಿ ಅವರೇ. ನನ್ ಕಷ್ಟನ ನಿಮ್ ಕಷ್ಟ ಅಂತ ತಿಳ್ಕೊಂಡು ನಮ್ ತರ ನೀವು ಜೀವಿಸಕ್ಕೆ ಶುರು ಮಾಡ್ಕೊಂತೀರಲ್ಲ, ಹೃತ್ಪೂರ್ವಕ ಧನ್ಯವಾದಗಳು.
ಹ್ಮ್ ಸರಿ ಸರಿ ಆಯ್ತು, ಕುಡೀರಿ ಫಸ್ಟ್ ಟೀನ. ಹ್ಮ್ ಗಂಡ ಹೆಂಡತಿ ಇಬ್ರಲ್ಲೇ ನಡುವೆನೆ ನಡುವೆನೆ ಇರ್ಬೇಕು. ಯಾವುದೇ ಏನೇ ಆಗ್ಲಿ ಪ್ರತಿಯೊಂದು ವಿಚಾರ ಆದ್ರೂ ಅಷ್ಟೇನೆ, ಗಂಡ ಹೆಂಡತಿ ಇಬ್ರು ನಡುವೆನೆ ಇದ್ರೇನೆ ಅದು ಸಂಸಾರ. ಆ, ಬೀದಿ ಬೀದಿ ಹೋಗ್ತು ಅಂದ್ರೆ ಅದು ರಾಮಾಯಣ ಆಗುತ್ತೆ. ಸರಿ ಕುಡೀರಿ ಬೇಗ ಬೇಗ.
ಹೌದಲ್ಲ ಫ್ರೆಂಡ್ಸ್, ಈಗಿನ ಕಾಲದಲ್ಲಿ ಪ್ರತಿಯೊಬ್ಬರಿಗೂ ಬರ್ದಿರೋ ಕಾಯಿಲೆ ಯಾವುದೂ ಇಲ್ಲ. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಒಂದೊಂದ್ ಕಾಯಿಲೆ ಅನ್ನೋದು ಬಂದೇ ಬರುತ್ತೆ. ಇವಾಗ ನನಗೆ ಶುಗರ್ ಅಟ್ಯಾಕ್ ಆಗಿದೆ ಅಂದ್ರೆ ಮದ್ವೆ ಆಗಿದ್ದೀನಿ, ಇವಾಗ ಆದ್ಮೇಲೆ ಗೊತ್ತಾಗಿದೆ. ಆದ್ರೆ ಏನು ಮಾಡಕ್ಕಾಗಲ್ಲ, ಜೀವನ ಅನ್ನೋದು ಎಲ್ಲ ಕಲ್ಸುತ್ತೆ. ಇವಾಗಿನ ಹುಟ್ಟಿದ ಮಕ್ಳಿಗೆ ಇದೆ. ಅದಕ್ಕೇನೆ ಹ್ಮ್ ಯಾರು ಯೋಚನೆ ಮಾಡ್ದಂಗೆ ಖುಷಿ ಖುಷಿಯಾಗಿ ಜೀವನ ಸಾಗಿಸ್ಕೊಂಡು ಹೋದ್ರೆ ಜೀವನ. ಆ, ಇವತ್ತು ಬೇರೆಯವ್ರು ಚೆನ್ನಾಗಿರ್ತಾರೆ. ಈಗ ನಾನು ಹೆಂಡ್ತಿನೇ ಉದಾಹರಣೆ ಕೊಟ್ಲಲ್ಲ, ಇವತ್ತು ಚೆನ್ನಾಗಿದ್ದೀನಿ, ನಾಳೆ ಎಲ್ಲಾದ್ರೂ ಹೋಗ್ಬೇಕಾದ್ರೆ ಏನಾದ್ರು ಆಕ್ಸಿಡೆಂಟ್ ಆಗ್ಬಿಡ್ತಪ್ಪ, ಮತ್ತೊಂದಾಯ್ತು, ಯಾರು ಬದುಕ್ತಾರೆ ಯಾರು ಗೊತ್ತು. ಈ ಜೀವನ ಅನ್ನೋದು ಇರುವಷ್ಟು ದಿನ ಖುಷಿ ಖುಷಿಯಾಗಿ ಹೋಗ್ಬೇಕಷ್ಟೇ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching.